ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir. Hello.
Sir, ಒಂದು ಟೊಯೋಟಾ ಇನೋವಾ ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ?
ಸರ್, ಹೇಳಿ ಸರ್.
ಎಷ್ಟು ಮಾಡಲ್ ಗಾಡಿ ಇದು?
ಹದಿನೈದನೇ ಮಾಡಲ ಸರ್ ಅದು.
ಓನರ್ ಎಷ್ಟು?
ಎರಡು ಸಾವಿರದ ಹದಿನೈದು December.
Owner?
Owner second owner sir.
Insurance documents ಇಲ್ಲ ನಿಮಗೆ?
ಹಾಂ, ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಇದು ಈ ಗಾಡಿ ಮೇಲೆ ಲೋನ್ ಏನಾರ ಆಯ್ತಾ?
ಲೋನ್ ಏನೂ ಇಲ್ಲ ಸರ್.
ಲೋನ್ ಏನಿಲ್ಲ?
ಹಾಂ, ಲೋನ್ ಏನಿಲ್ಲ.
ಎಲ್ಲ ಬೋರ್ಡಲ್ವಾ ಇದು ಗಾಡಿ?
ಹಾಂ, ಎಲ್ಲ ಬಿಡು ಸರ್ ಅದು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಟ್ಯಾಕ್ಸ್ ರನ್ನಿಂಗ್ ಇದೆ, ಮೂರು ತಿಂಗಳ ರನ್ನಿಂಗ್ ಇದೆ.
ಎಷ್ಟು ಬರ್ತದೆ ಟ್ಯಾಕ್ಸ್ ಇದು?
ಮೂರುವರೆ ಸಾವಿರ ಬರುತ್ತೆ sir road tax.
Road tax ವರ್ಷಕ್ಕೆ?
ಹಾಂ, ಮೂರು ತಿಂಗಳಿಗೆ ಒಂದ್ಸರಿ ಕಟ್ತೀವಿ.
ಮೂರು ತಿಂಗಳಿಗೆ ಮೂರುವರೆ ಸಾವಿರ.
ಹಾಂ.
ಓಕೆ ಓಕೆ ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್ ಇದು?
ಏನು ಸರ್?
ಫೀಚರ್ಸ್ ಇಂಟೀರಿಯರ್ ಗಾಡಿದು.
ರೂಫ್ ಎ ಸಿ ಅದಿದೆ sir.
Roof A C, power window, power steering?
ಹಾಂ, power window, power steering.
A C system ಐತೆ?
ಹಾಂ, ಎ ಸಿ ಎಲ್ಲ ಇದೆ.
ಹೌದಾ?
ಹಾಂ ಸರ್.
ಏರ್ ಬ್ಯಾಗ್ ಏನಾರು ಬರ್ತದ?
ಹಾಂ, ಏರ್ ಬ್ಯಾಗ್ ಇದೆ ಸರ್.
ಏರ್ ಬ್ಯಾಗ್ ಇದಾವ?
ಹಾಂ.
ಓಕೆ ಓಕೆ ಯಾವ್ದು ವೇರಿಯಂಟ್ ಇದು ಗಾಡಿ?
Sir, G sir.
G G variant?
ಹಾಂ ಹಾಂ G variant.
Sun roof sun roof A C ಇದೆಯಾ?
ಹಾಂ, ಸನ್ ರೂಫ್ ಎ ಸಿ ಇದೆ sir, roof A C.
hmm Roof A C ಮೇಲ್ಗಡೆ, ಸನ್ ರೂಫ್ ಏನಿಲ್ಲ?
ಹಾಂ ಸರ್, ಹಾಂ.
ಸನ್ ರೂಫ್ ಇಲ್ಲ ಅಲ್ಲ ಗಾಡಿಲಿ?
ಸನ್ ರೂಫ್ ಇಲ್ಲ ಸರ್, ರೂಫ್ ಎ ಸಿ ಇದೆ.
ಹೌದಾ?
ಹಾಂ.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿದು?
ಎರಡು ಅರವತ್ತು ಸರ್.
ಎರಡು ಲಕ್ಷ ಅರವತ್ತು ಸಾವಿರ ಹೊಡಿದೆ.
ಹಾಂ.
ಎಷ್ಟು ಬರ್ತಿದೆ ನಮ್ಮ ಮೈಲೇಜ್?
ಮೈಲೇಜ್ ಒಂದು ಹನ್ನೆರಡು ಬರುತ್ತೆ ಸರ್.
ಹನ್ನೆರಡು ಕೊಡ್ತದೆ?
ಹನ್ನೆರಡು ಹದಿಮೂರು, ನೂರೊಳಗೆ ಹೊಡೆದ್ರೆ.
ಹೌದಾ?
ಹ್ಞೂ.
ಎಷ್ಟು ಸೀಟರ್ ಗಾಡಿ? ಸೆವೆನ್ ಸೀಟರ್ ಇದು?
Eight seater sir.
Seat seven plus one.
ಹಾಂ ಸರ್.
ಎಲ್ಲ ಐತೆ ಗಾಡಿ ಲೊಕೇಶನ್ ಇದು?
ಸರ್, ಇದು ಚಿತ್ರದುರ್ಗ ಡಿಸ್ಟಿಕ್, ಮೊಳಕಾಲ್ಮೂರು ತಾಲೂಕು ಸರ್. ಬೆಂಗಳೂರಿನಿಂದ ಇನ್ನೂರೈವತ್ತು ಕಿಲೋಮೀಟರ್ ಆಗುತ್ತೆ.
ಹಾಂ ಹಾಂ ಚಿತ್ರದುರ್ಗ.
ಹ್ಮ್ ಮೊಳಕಾಲ್ಮೂರು ಏನು ಸರ್?
ಚಿತ್ರದುರ್ಗ ಎಷ್ಟು ಕಿಲೋಮೀಟರ್ ಆಗ್ತದೆ?
ಚಿತ್ರದುರ್ಗದಿಂದ ಅರವತ್ತು ಕಿಲೋಮೀಟರ್ ಆಗುತ್ತೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಎಂಟು ಎಪ್ಪತ್ತೈದು ಹೇಳ್ತಿದ್ದೀವಿ ಸರ್.
ಎಂಟು ಲಕ್ಷದ ಎಪ್ಪತ್ತೈದು ಸಾವಿರನಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಲಾಸ್ಟ್ ಕಸ್ಟಮರ್ಗಳು ಬಂದರೆ ಎಂಟೂವರೆಗೆ ಮುಗ್ಸೋಣ ಅಂತ ಇದೆ.
ಕಸ್ಟಮರ್ ಅಲ್ಲಿ ಬಂದರೆ ಎಂಟುವರೆ ಮಾಡ್ಕೊಡ್ತೀರಾ ಫೈನಲ್?
ಹಾಂ ಸರ್.
ಎಂಟು ಲಕ್ಷದ ಐವತ್ತು ಸಾವಿರ.
ಹಾಂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್.
Thank you ಅಣ್ಣ.
Okay sir.